ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬಾಗಲಕೋಟೆ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಸಿದ್ಧಾರ್ಥ ಶಿಕ್ಷಣ ಮಹಾವಿದ್ಯಾಲಯ ಸೇರಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಜರುಗಿತು. ಸಿದ್ಧಾರ್ಥ ಶಿಕ್ಷಣ ಮಹಾವಿದ್ಯಾಲಯದ ಸಭಾಭವನದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷೆ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಎ ಅನ್ಸಾರಿ, ಸಿದ್ಧಾರ್ಥ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಆರ್.ಡಿ. ಕುಂಬಾರ್, ನ್ಯಾಯವಾದಿಗಳು ಮತ್ತು ಪೇನಲ್ ವಕೀಲರು ಟಿಎಲ್ಎಸ್ಸಿ ಆರ್ಆರ್ ಕರೋಸಿ, ಪ್ರೊಫೆಸರ್ ಪಿಬಿ ಕುಲಕರ್ಣಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ನ್ಯಾಯಾಧೀಶೆ ಕವಿತಾ ಉಂಡೋಡಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆರ್ಆರ್ ಕರೋಸಿ ಅವರು ಕಾನೂನಿನ ಬಗ್ಗೆ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ನವೀನ್ ಪಟಾಯತ್ ಮಾಡಿದರೆ, ಸ್ವಾಗತವನ್ನು ಸೀಮಾ ಬಾವಿಕಟ್ಟಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅವಶ್ಯಕ ಅನ್ನೋದು ತಾವೆಲ್ಲ ಓದಿದ್ದೀರಿ. ಯಾಕಂದ್ರೆ ಸಾಮಾಜಿಕ ನ್ಯಾಯವು ದೇಶದ ಒಳಶಾಂತಿ ಮತ್ತು ಸಮೃದ್ಧಿಯ ಸಹಬಾಳ್ವೆಗೆ ಆಧಾರವಾಗಿರುವಂಥದ್ದು. ಈಗ ತಾವೆಲ್ಲರೂ ಅಂದ್ಕೊಂಡಿರ್ಬೇಕು, ಎಲ್ಲ ಕಡೆಗೂ ವಿಶ್ವಾದ್ಯಂತ ಏನಿದೆ, ಲಿಂಗ, ವಯಸ್ಸು, ಜನಾಂಗ, ಧರ್ಮ, ಸಂಸ್ಕೃತಿ, ಬಡತನ, ನಿರುದ್ಯೋಗ, ಶಿಕ್ಷಣ, ಆರ್ಥಿಕ ಮುಂತಾದ ಸಾಮಾಜಿಕ ಸಮಸ್ಯೆಗಳು ಗಂಭೀರವಾಗಿ ಕಾಡ್ತಾ ಇವೆ. ಇಂತಹ ಸಮಸ್ಯೆಗಳನ್ನು ತಡೆದುಹಾಕುವಂತಹ ನಿಟ್ಟಿನಲ್ಲಿ ಈ ಒಂದು ಸಾಮಾಜಿಕ ವಿಶ್ವ ನ್ಯಾಯ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಯಾಕಂದ್ರೆ ಇದನ್ನ ಸಮಾನತೆಯ ಬಗ್ಗೆ ಎಲ್ಲರಿಗೂ ನಾವು ಅರಿವು ಮೂಡಿಸುವುದರಿಂದ ಎಲ್ಲರಿಗೂ ಸಮಾಜದಲ್ಲಿ ಏನು ಸಮಾನತೆ ಸಿಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ದಿನವನ್ನ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯಲ್ಲಿ 2007 ಫೆಬ್ರವರಿ 20ರಂದು ಈ ದಿನವನ್ನ ಆಚರಿಸಬೇಕು ಅಂತ ಅಂಗೀಕಾರ ಮಾಡಿದರು. 2009ರಿಂದ ಈ ದಿನವನ್ನ ಅನುಮೋದನೆ ಮಾಡಿ 2009ರಿಂದ ಈ ದಿನಾಚರಣೆಯನ್ನ ನಾವು ಆಚರಿಸಿಕೊಂಡು ಬಂದಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಸುಮಾರು ಎಷ್ಟು ನಮ್ಮ ದೇಶದಲ್ಲಿ ಎಷ್ಟು ಜಾತಿ ಉಪಜಾತಿಗಳು ಇವೆ ಅಂತ ತಿಳ್ಕೊಂಡಿದ್ದೀರಾ? ಸುಮ್ಮನೆ ಒಂದು ಜನರಲ್ ನಾಲೆಜ್. ಹಲವುದರಲ್ಲಿ ಎಷ್ಟು ಅಂತ? 4635 ಜಾತಿಗಳು ಮತ್ತು ಉಪಜಾತಿಗಳು ಇವೆ. ಇಂಥದ್ರಲ್ಲಿ ನಾವು ಸಮಾನತೆಯನ್ನ ಕಾಣೋಕೆ ಕಷ್ಟ ಆಗ್ತಾ ಇತ್ತು. ಈಗ ಅದನ್ನ ಹೋಗ್ಲಾಡ್ಸೋಕೆ ಈ ದಿನವನ್ನ ನಾವು ಆಚರಿಸ್ತಾ ಇದ್ದೀವಿ. ಈಗ ಮುಂಚೆಲ್ಲ ಇತ್ತು, ಏನೋ ಡಾಕ್ಟರ್ ಮಕ್ಕಳು ಡಾಕ್ಟ್ರು, ಕಂಬಾರ ಮಗ ಕಂಬಾರನೆ ಮಾಡಬೇಕು, ಬಡಿಗೆ ಮಗ ಬಡಿಗೆತನವನ್ನ ಮಾಡಬೇಕು, ಈ ಎಲ್ಲ ಒಂದು ಶ್ರೀಮಂತರು ಬಡತನ ಅಂತ ಹೇಳಿ ಏನಿತ್ತು ವರ್ಗಗಳಿದ್ವು. ಆ ಒಂದು ಅಸಮಾನತೆಯನ್ನ ಸಮಾನ ಮಾಡುವ ಉದ್ದೇಶದಿಂದ ಈ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ವಿಷಯದ ಬಗ್ಗೆ ಉಪನ್ಯಾಸ ನೀಡಲು ಹೇಳ್ತಾರೆ ಏನಂದ್ರೆ, ನಿನ್ನ ಅರಿವು ನಿನಗಿದ್ದರೆ ನೀನು ಮನುಷ್ಯನಾಗ್ತೀಯ.
ನಾವು ಮಕ್ಕಳನ್ನ ಹಣದ ಸೋಗಿನಲ್ಲಿ ಬೆಳೆಸಿದ್ರೆ ಮಕ್ಕಳು ಏನಾಗ್ತಾರೆ? ಶ್ರೀಮಂತರಾಗ್ತಾರೆ. ಅದೇ ನಾವು ಮಕ್ಕಳನ್ನ ಬಡತನದಲ್ಲಿ ಬೆಳೆಸಿದ್ರೆ ಮಕ್ಕಳು ಮನುಷ್ಯರಾಗ್ತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ
ಸಾಮಾಜಿಕ ನ್ಯಾಯ ಪರಿಕಲ್ಪನೆ ಮುಖ್ಯ ಉದ್ದೇಶ ಏನು ಅಂತಕ್ಕಂಥದ್ದು ಅವರು ಹೇಳಿದ ಹಾಗೆ, ಇದು 1884ರಲ್ಲಿ ಇದ್ರ ಬಗ್ಗೆ ಒಂದು ವಿಚಾರ ಬಂದಿತ್ತು. ಸಾಮಾಜಿಕ ನ್ಯಾಯದ ಪರಿಕಲ್ಪನೆ 1884ರಲ್ಲಿ ಬಂದಿತ್ತು. ಅದು ನಿಧಾನವಾಗಿ ಮುಂದೆ ಅದು 2007ರವರೆಗೆ ಮುಂದುವರೆದು 2007ಕ್ಕೆ ವಿಶ್ವಸಂಸ್ಥೆಯಲ್ಲಿ ಒಂದು ಅಂಗೀಕಾರವನ್ನು ಮಾಡಿ ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅಂಗೀಕಾರವನ್ನು ಮಾಡ್ತಾರೆ. ಮುಂದೆ ಅದು ಪ್ರತಿ ವರ್ಷ ಫೆಬ್ರವರಿ 20, 2009ರಿಂದ ವಿಶ್ವಸಂಸ್ಥೆಯ ಅಧೀನದಂತೆ, ಆದೇಶದಂತೆ ಎಲ್ಲ ಸದಸ್ಯ ರಾಷ್ಟ್ರಗಳು ಫೆಬ್ರವರಿ 20ನೇ ತಾರೀಕಿನಂದು ಸಾಮಾಜಿಕ ನ್ಯಾಯ ದಿನವನ್ನಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ನಿರ್ದೇಶನ ಏನು ಬರ್ತದೆ, ಅಂದೇ ಹಿಡಿದ ಪ್ರತಿ ವರ್ಷವೂ ಕೂಡ ಪ್ರತಿ ರಾಷ್ಟ್ರಗಳಲ್ಲಿ ಈ ಒಂದು ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ.